ಪ್ರಿಯ ವೀಕ್ಷಕರೇ, ನಿಮ್ಗೆ ನೆನಪಿರ್ಬೋದು, ಎರಡ್ ಸಾವಿರದ ಇಪ್ಪತ್ತ ಒಂದು ಎರಡ್ ಸಾವಿರದ ಇಪ್ಪತ್ತ ಎರಡನೇ ಸಾಲಿನ ಶೈಕ್ಷಣಿಕ ವರ್ಷದ ಫೆಬ್ರವರಿಯಲ್ಲಿ ಉಡುಪಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕೆಲ ಮುಸ್ಲಿಂ ವಿದ್ಯಾರ್ಥಿನಿಯರು ತಮಗೆ ತರಗತಿಯಲ್ಲಿ ಹಿಜಾಬ್ ಧರಿಸಲು ಅವಕಾಶ ನೀಡಬೇಕೆಂದು ಕೇಳಿಕೊಂಡಿದ್ರು. ಆದರೆ ವಿದ್ಯಾರ್ಥಿನಿಯರ ಈ ಪ್ರಸ್ತಾಪವನ್ನ ಕಾಲೇಜು ತಿರಸ್ಕರಿಸಿತ್ತು. ವಿದ್ಯಾರ್ಥಿನಿಯರು ಹಿಜಾಬ್ಗಾಗಿ ಪಟ್ಟು ಬಿಗಿಗೊಳಿಸಿದಾಗ ಒಟ್ಟು ಪ್ರಕರಣ ಬೇರೆಯದೇ ತಿರುವು ಪಡೆದುಕೊಂಡಿತ್ತು. ಕಾಲೇಜಿನ ಪ್ರಾಂಶುಪಾಲರ ಕಚೇರಿಯಲ್ಲಿ ಕೂತು ಪರಿಹರಿಸಬಹುದಾಗಿದ್ದ ಒಂದು ಪ್ರಕರಣ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಯಿತು. ಅಂದ ಹಾಗೆ ಪ್ರಕರಣ ಈ ಪಾಟಿ ಸುದ್ದಿಯಾಗಲು ಕಾರಣ ಬೇರೆ ಯಾರೂ ಅಲ್ಲ, ಮುಸ್ಲಿಂ ದ್ವೇಷವನ್ನೇ ಉಸಿರಾಡುವ ಸಂಘ ಪರಿವಾರ ಯಾವಾಗ ಈ ಪ್ರಕರಣದಲ್ಲಿ ತನ್ನ ಮೀಸೆ ತುರುಕಿಸಿತೋ ಬಳಿಕ ನಡೆದದೆಲ್ಲ ನಿಮಗೆ ಗೊತ್ತೇ ಇದೆ. ಮುಸ್ಲಿಂ ವಿದ್ಯಾರ್ಥಿನಿಯರು ಹಿಜಾಬ್ ಹಾಕಿದರೆ ನಾವು ಕೇಸರಿ ಶಾಲು ಹಾಕುತ್ತೇವೆಂದು ಇಡೀ ಪ್ರಕರಣವನ್ನ ಹೈಜಾಕ್ ಮಾಡಿದ ಸಂಘ ಪರಿವಾರದ ವಿದ್ಯಾರ್ಥಿ ಸಂಘಟನೆ ಎಬಿವಿಪಿ ಬಳಿಕ ಕ್ಯಾಂಪಸ್ನೊಳಗೆ ಮಾಡಿದ್ದು ನೀಚ ರಾಜಕೀಯ. ಈ ನಡುವೆ ತಮ್ಮ ಹಕ್ಕಿಗಾಗಿ ಉಡುಪಿಯ ಆ ಕಾಲೇಜಿನ ಆರು ವಿದ್ಯಾರ್ಥಿನಿಯರು ನ್ಯಾಯಾಲಯದ ಮೆಟ್ಟಿಲೇರಿದ್ರು. ಪ್ರಕರಣ ಸಂಬಂಧ ನ್ಯಾಯಾಲಯ ನೀಡಿದ ತೀರ್ಪಿನಲ್ಲಿ ಓರ್ವ ನ್ಯಾಯಾಧೀಶರು ಸರ್ಕಾರದ ಸಮವಸ್ತ್ರ ಹೇರಿಕೆಯನ್ನ ಎತ್ತಿ ಹಿಡಿದಿದ್ರು. ಆ ಮೂಲಕ ಸರ್ಕಾರಿ ಕಾಲೇಜಿನ ತರಗತಿಯೊಳಗಡೆ ಹಿಜಾಬ್ ಧಾರಣೆಗೆ ನಿಷೇಧ ಹೇರಲಾಗಿತ್ತು. ಈ ಕಾರಣದಿಂದಾಗಿ ಅದೆಷ್ಟೋ ಮುಸ್ಲಿಂ ವಿದ್ಯಾರ್ಥಿನಿಯರು ತಮ್ಮ ಶಿಕ್ಷಣವನ್ನ ಅರ್ಧಕ್ಕೆ ನಿಲ್ಲಿಸಿದ್ರು. ಆದ್ರೆ ಈ ಹಿಜಾಬ್ ಪ್ರಕರಣ ಮತ್ತೆ ಸುದ್ದಿಯಲ್ಲಿದೆ. ಈ ರೀತಿ ಸುದ್ದಿಯಾಗಲು ಕಾರಣವೂ ಇದೆ. ಶುಕ್ರವಾರ ನಂಜನಗೂಡಿನಲ್ಲಿ ಮಾತನಾಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯದಲ್ಲಿ ಹಿಜಾಬ್ ನಿಷೇಧವನ್ನ ವಾಪಸ್ ಪಡೆಯಲು ಹೇಳಿದ್ದೇನೆಂದು ಹೇಳಿದರು. ಆಹಾರ, ಉಡುಪು ನಿಮ್ಮ ಆಯ್ಕೆ, ಈ ಬಗ್ಗೆ ನಾವು ಯಾಕೆ ಹಸ್ತಕ್ಷೇಪ ಮಾಡಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದೇ ವೇದಿಕೆಯಲ್ಲಿ ಸ್ಪಷ್ಟವಾಗಿ ಘೋಷಿಸಿದರು. ಈ ಘೋಷಣೆ ಸುದ್ದಿಯಾದದ್ದೇ ತಡ, ಹಿಜಾಬ್ ಕಾರಣದಿಂದ ಶಿಕ್ಷಣ ವಂಚಿತರಾಗಿದ್ದ ವಿದ್ಯಾರ್ಥಿನಿಯರಲ್ಲಿ ಮತ್ತೆ ಕಲಿಕೆಯ ಆಸೆ ಚಿಗುರೊಡೆದಿತ್ತು. ಅಲ್ಲದೆ ಪ್ರಕರಣ ಸಂಬಂಧ ಕೋರ್ಟ್ ಮೆಟ್ಟಿಲೇರಿದ್ದ ವಿದ್ಯಾರ್ಥಿನಿಯೊಬ್ಬಳು ಮುಖ್ಯಮಂತ್ರಿಗೆ ಧನ್ಯವಾದವನ್ನು ಹೇಳಿದ್ಲು. ಆದರೆ ಆ ಖುಷಿಗೆ ಆಯುಷ್ಯ ಇದ್ದದ್ದು ಕೇವಲ ಒಂದು ದಿನವಷ್ಟೇ. ಹೇಳಿಕೆ ನೀಡಿದ ಕೆಲವು ಗಂಟೆಗಳ ಬಳಿಕ ಸಿದ್ದರಾಮಯ್ಯನವರು ಯೂ ಟರ್ನ್ ಹೊಡೆದಿದ್ದಾರೆ. ಮೈಸೂರಿನಲ್ಲಿ ಮತ್ತೆ ಈ ಕುರಿತಾಗಿ ಹೇಳಿಕೆ ನೀಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಶಾಲಾ ಕಾಲೇಜುಗಳಲ್ಲಿ ಹಿಜಾಬ್ ನಿಷೇಧ ಆದೇಶ ಇನ್ನೂ ಹಿಂಪಡೆದಿಲ್ಲ, ಹಿಜಾಬ್ ನಿಷೇಧ ಹಿಂಪಡೆಯುವ ಬಗ್ಗೆ ಯೋಚನೆ ಮಾಡಲಾಗಿದೆ, ಈ ಬಗ್ಗೆ ಚರ್ಚಿಸಿ ಅಂತಿಮ ನಿರ್ಧಾರ ಕೈಗೊಳ್ಳುತ್ತೇನೆ ಎಂದಿದ್ದಾರೆ. ಈ ಮೂಲಕ ಪ್ರಕರಣದ ವಿವಾದದಿಂದ ಸಿದ್ದರಾಮಯ್ಯ ತಣ್ಣಗೆ ನುಣುಚಿಕೊಂಡಿದ್ದಾರೆ.
ಮುಸ್ಲಿಂ ಸಮುದಾಯ ಅತಿ ಹೆಚ್ಚು ನಿರೀಕ್ಷೆ ಇಟ್ಟುಕೊಂಡಿದ್ದ ಸಿದ್ದರಾಮಯ್ಯನವರೇ ಈ ರೀತಿಯಾಗಿ ಯೂಟರ್ನ್ ಹೊಡೆದಿದ್ದು ವಿದ್ಯಾರ್ಥಿನಿಯರಲ್ಲಿ ತೀವ್ರ ನಿರಾಸೆ ಉಂಟು ಮಾಡಿದೆ. ಅಲ್ಲದೆ ಸಿದ್ದರಾಮಯ್ಯ ಮೂಲಕವಾದರೂ ತಮ್ಮ ಶಿಕ್ಷಣವನ್ನ ಮತ್ತೆ ಮುಂದುವರಿಸುವ ಕನಸು ಕಂಡಿದ್ದ ವಿದ್ಯಾರ್ಥಿನಿಯರ ಆಸೆಗೆ ತಣ್ಣೀರು ಎರಚಂತಾಗಿದೆ. ಒಮ್ಮೆ ಹೇಳಿಕೆ ನೀಡಿ ಆ ಹೇಳಿಕೆಯನ್ನ ದಿಢೀರ್ ಬದಲಾಯಿಸಿದ ಸಿದ್ದರಾಮಯ್ಯನವರ ವರ್ತನೆ ನೋಡಿದಾಗ ಹಿಂದಿನ ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಅವರ ಮಾಧ್ಯಮ ಸಲಹೆಗಾರರಾಗಿದ್ದ ದಿನೇಶ್ ಅಮೀನ್ ಮಟ್ಟು ಅವರ ಮಾತೊಂದು ನೆನಪಾಗ್ತಾ ಇದೆ. ಆ ಮಾತು ಬೇರೆ ಯಾವುದೂ ಅಲ್ಲ, ಸರ್ಕಾರಗಳು ನಾವೆನಿಸಿದಂತೆ ಅಲ್ಲ, ಅಗೋಚರ ಶಕ್ತಿಗಳು ಸರ್ಕಾರಗಳನ್ನ ನಿಯಂತ್ರಿಸುತ್ತೆ ಎಂದಾಗಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿಚಾರದಲ್ಲೂ ಈ ಅಗೋಚರ ಶಕ್ತಿ ಯಾವುದೆಂದು ಸ್ಪಷ್ಟವಾಗಬೇಕಾಗಿದೆ. ಜಾತ್ಯತೀತ ಸಮಾಜವಾದಿ ನಾಯಕ ಎಂದು ಬಿಂಬಿಸಿಕೊಳ್ತಾ ಇರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೇಳಿಕೆಯನ್ನ ಬದಲಾಯಿಸುವಂತೆ ಮಾಡಿದ ಆ ಅಗೋಚರ ಶಕ್ತಿ ಯಾವುದು? ಮುಖ್ಯಮಂತ್ರಿಯನ್ನ ಮಣಿಸಿದ ಆ ಶಕ್ತಿ ಯಾವುದು? ಈ ಪ್ರಶ್ನೆಗಳು ಸಹಜವಾಗಿಯೇ ಜನಸಾಮಾನ್ಯರಲ್ಲಿ ಉದ್ಭವಿಸಿದೆ. ಇನ್ನು ರಾಜ್ಯದಲ್ಲಿ ಅಸ್ತಿತ್ವವನ್ನೇ ಕಳೆದುಕೊಳ್ತಾ ಇರುವ BJP ಮತ್ತು ಪರಿವಾರಕ್ಕೆ ಹಿಜಾಬ್ ವಿಚಾರ ರಾಜಕೀಯ ಶಕ್ತಿ ತುಂಬಿತ್ತು. ಯತ್ನಾಳ್, ಬೊಮ್ಮಾಯಿ ಸಹಿತ ಅನೇಕ BJP ನಾಯಕರು ಈ ಪ್ರಕರಣದ ಲಾಭ ಪಡೆಯಲು ಯತ್ನಿಸಿದ್ರು. ಹೆಚ್ಚೇಕೆ ಕೇವಲ ಹೆಣ ಮುಸ್ಲಿಂ ದ್ವೇಷಗಳಿಂದಲೇ ತಮ್ಮ ಬೇಳೆ ಬೇಯಿಸ್ಕೊಳ್ತಾ ಇರುವ ಶರಣ್ ಸೂಲಿಬೆಲೆ ಕೂಡ ಈ ವಿಚಾರದಲ್ಲಿ ಪ್ರತಿಕ್ರಿಯಿಸಿದ್ದು, ಹಿಜಾಬ್ ನಿಷೇಧ ಹಿಂಪಡೆದರೆ ಮತ್ತೆ ಕಾಲೇಜು ಕ್ಯಾಂಪಸ್ಗಳು ಕೇಸರಿಮಯವಾಗಲಿದೆ ಎಂದಿದ್ರು. ಎಲ್ಲ ಬೆಳವಣಿಗೆಯನ್ನ ನೋಡುವಾಗ ಹಿಜಾಬ್ ವಿಚಾರ ಸಿಕ್ಕಿದ್ದೇ ತಡ ಎಂದು ಈ ಸಂಘ ಪರಿವಾರ ಬಕಪಕ್ಷಿಗಳಂತೆ ಮೇಲೆರಗತೊಡಗಿದೆ. ಎಲ್ಲ ಬೆಳವಣಿಗೆಯ ನಡುವೆ ಸಿದ್ದರಾಮಯ್ಯನವರನ್ನ ಈ ಐತಿಹಾಸಿಕ ನಿರ್ಧಾರದಿಂದ ಹಿಂದೆ ಸರಿಯುವಂತೆ ಮಾಡಿದ ಅಗೋಚರ ಶಕ್ತಿಯ ಬಗ್ಗೆ ಮಾತ್ರ ಜನ ಕುತೂಹಲದಲ್ಲಿದ್ದಾರೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಈ ಪ್ರಕರಣ ತಮಗೆ ರಾಜಕೀಯ ಹಿನ್ನಡೆಗೆ ಕಾರಣವಾಗಬಹುದೆಂದು ಹೈಕಮಾಂಡ್ ಖುದ್ದು ಸಿದ್ದರಾಮಯ್ಯಗೆ ಹೇಳಿಕೆ ಬದಲಾಯಿಸುವಂತೆ ಒತ್ತಡ ಹಾಕಿದೆಯೋ ಗೊತ್ತಿಲ್ಲ. ಆದರೆ ಈ ಬಗ್ಗೆ ಚರ್ಚಿಸಿ ಅಂತಿಮ ನಿರ್ಧಾರ ಕೈಗೊಳ್ಳುತ್ತೇನೆಂದಿರುವ ಸಿದ್ದರಾಮಯ್ಯ ಅದ್ಯಾವ ನಿರ್ಧಾರ ಕೈಗೊಳ್ತಾರೋ ಏನೋ. ಇಲ್ಲಿ ಒಂದಂತೂ ಸತ್ಯ, ಆ ನಿರ್ಧಾರ ಮಾತ್ರ ಲೋಕಸಭಾ ಚುನಾವಣೆಗೂ ಮೊದಲು ಬರುವ ಸಾಧ್ಯತೆ ಇಲ್ಲ.